ಅಕ್ರಮವಾಗಿ ಮರಳು ಸಂಗ್ರಹಿಸಿ ಸಾಗಾಟ ಮಾಡ್ತಾ ಇದ್ದ ಅಡ್ಡೆ ಮೇಲೆ ಕಲಬುರಗಿ ಜಿಲ್ಲಾಧಿಕಾರಿ ಉಜ್ವಲ್ ಕುಮಾರ್ ಘೋಷ್ ದಾಳಿ ಮಾಡಿದ್ದಾರೆ. ಸೇಡಂ ಸಹಾಯಕ ಆಯುಕ್ತ bheemashankar ತೆರಳಿ ಜೊತೆಗೆ ಉಜ್ವಲ್ ದಾಳಿ ನಡೆಸಿದ್ದು ಕರಾಳ ದಂಧೆಯನ್ನ ಪತ್ತೆ ಹಚ್ಚಿದ್ದಾರೆ. Chittapura ತಾಲೂಕಿನ dandoti ಬಳಿ ಕಾಗಿಣಾ ನದಿಯಿಂದ ಅಕ್ರಮವಾಗಿ ಮರಳು ಸಾಗಣೆ ಮಾಡಲಾಗ್ತಾ ಇದೆ ಅಂತ ಉಜ್ವಲ್ ಕುಮಾರ್ ಅವರಿಗೆ ಖಚಿತ ಮಾಹಿತಿ ಸಿಕ್ಕಿದೆ. ಮಾಹಿತಿ ಸಿಕ್ಕ ತಕ್ಷಣ ಜಿಲ್ಲಾಧಿಕಾರಿಗಳು ಸ್ವತಃ ತಾವೇ ಮುಂದೆ ನಿಂತು ಅಕ್ರಮ ಮರಳು ದಂಧೆಯನ್ನ ಬ್ರೇಕ್ ಹಾಕೋದಕ್ಕೆ ಮುಂದಾಗಿದ್ರು. ಈ ವೇಳೆ ಜಿಲ್ಲಾಧಿಕಾರಿಗಳ ಮೇಲೆ ಟಿಪ್ಪರ್ ದಂಧೆಕೋರನೊಬ್ಬ ಟಿಪ್ಪರ್ ಹರಿಸೋದಕ್ಕೆ ಮುಂದಾಗಿದ್ದ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಬಗ್ಗೆ ಸ್ಪಷ್ಟನೆ ನೀಡಿರುವ ಜಿಲ್ಲಾಧಿಕಾರಿ ಉಜ್ವಲ್ ಕುಮಾರ್ ಈ ರೀತಿ ಏನು ನಡೆದಿಲ್ಲ ಅಂತ ಹೇಳ್ತಾ ಇದ್ದಾರೆ. ತಾವು ಮತ್ತೆ ತಮ್ಮ ಸಿಬ್ಬಂದಿ ರಸ್ತೆ ಪಕ್ಕದಲ್ಲಿ ನಿಂತಿದ್ರು. ಈ ವೇಳೆ ಮರಳು ಸಾಗಿಸ್ತಾ ಇದ್ದ ಟಿಪ್ಪರ್ ಚಾಲಕನಿಗೆ ಟಿಪ್ಪರ್ ನಿಲ್ಲಿಸುವಂತೆ ಹೇಳಿದ್ರು ಕೂಡ ಆತ ವೇಗವಾಗಿ ಗಾಡಿ ಚಲಾಯಿಸಿದ್ದಾರೆ. ತಮ್ಮ ಗಾಡಿ ಸೈಡಲ್ಲಿತ್ತು, ರಸ್ತೆಯಲ್ಲಿ ನಿಂತಿದ್ರೆ ತಮ್ಮ ಗಾಡಿ ಮೇಲೆ ಚಲಾಯಿಸುವಂತಹ ಸಾಧ್ಯತೆ ಇತ್ತು ಅಂತ ಹೇಳಿದ್ದಾರೆ. ಅಕ್ರಮ ಮರಳು ಸಾಗಾಟ ಮಾಡ್ತಾ ಇದ್ದ ಟಿಪ್ಪರ್ ಚಾಲಕರು ಮತ್ತು ಮಾಲೀಕರ ವಿರುದ್ಧ Chittapura ತಹಶೀಲ್ದಾರ್ ದೂರು ದಾಖಲಿಸಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ನಂತರ ಮಾಡಬೂಳ ಪೊಲೀಸರು ನಾಲ್ವರನ್ನ ಬಂಧಿಸಿದ್ದು 5 ಟಿಪ್ಪರ್, 2 ಹಿಟಾಚಿ ವಾಹನಗಳನ್ನ ವಶಪಡಿಸಿಕೊಂಡಿದ್ದಾರೆ.